ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸಜ್ಜಾಗಲು ಕಾರ್ಯಕರ್ತರಿಗೆ ಕರೆ ನೀಡಿದ ಸಚಿವ ಡಾಕ್ಟರ್ mc sudhakar.
ಮೀಸಲಾತಿ ಮತ್ತೊಂದು ಎಲ್ಲ ಮಾಡಿ ನೋಟಿಫಿಕೇಶನ್ನು ಮೇ 30ರ ಒಳಗೆ ಅದನ್ನು ನೀವು ಘೋಷಣೆ ಮಾಡಬೇಕು ಅಂಥೇಳಿ ಮಾಡಿದೆ. ಬಹುಶಃ ಈ ತಿಂಗಳು ಕೊನೆ ಅಥವಾ ಮೊದಲನೇ ವಾರದಲ್ಲಿ ಏನು ಆ ರಿಸರ್ವೇಷನ್ನು ಮತ್ತೊಂದು ಇವೆಲ್ಲ ಹಿಂದೆ ಏನು ಈಗ ನಮ್ಮಲ್ಲಿ 7 ಜಿಲ್ಲಾ ಪಂಚಾಯತಿ ಆಗಿದೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ. ಏನು ಆ 3 ಆ ಕಡೆ ಹೋಗಿ 7 6 ಮುಂಚೆ 6 ಇತ್ತು, ಅದು ಸೇರುತ್ತಲ್ಲಪ್ಪ.
ಏಳೊಂದಾಗಿದೆ ಸರ್. ಸೇರಿ ಒಂದು ಏಳಾಗಿದೆ ಸರ್. ಇಲ್ಲ, ಏಳಾಗಿದೆ.
ಚಿಲ್ಕಲ್ಲೇ ಇರ್ಬೋದು, 3 ಪಂಚಾಯತಿ ಚೇಳೂರಿಗೆ ಹೋಗಿದೆ, ಅದೊಂದಾಗಿದೆ. ಇನ್ನು ಉಳಿದಿದ್ದು ಮುಂಚೆ 5 ಇತ್ತು, 6 ಆಗಿದೆ. ಚಿನ್ಸಂದ್ರ ಒಂದು ಕ್ಷೇತ್ರ ಜಾಸ್ತಿ ಆಗಿದೆ, 6 ಆಗಿದೆ.
ಐದಾಗಿ ಇವಾಗ ಆರಾಗಿದೆ.
ಅದರಿಂದ ನಾವು ಇದಕ್ಕೆ ಸಜ್ಜಾಗಬೇಕು. ಇದ್ರ ಬಗ್ಗೆ ಕೂಡ ಕಾರ್ಯಕರ್ತರ ಸಭೆ ಕರಿಬೇಕು, ಮಾಡಬೇಕು ಅಂತ ಹೇಳಿದರು. ದಯವಿಟ್ಟು ಈಗ ತಮಗೆ ಗೊತ್ತಿದೆ, ಹಿಂದೆ ಎಲ್ಲ ನಾನು ಸೋತಿದ್ರು ಸಹ ನಾವು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಹಿನ್ನಡೆ ಆಗಿಲ್ಲ. ನನಗೇನಾದರೂ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗಿದ್ರು ಕೂಡ, ಆದರೆ ನಿಮ್ಮೆಲ್ಲರ ಒಂದು ಒಗ್ಗಟ್ಟು, ಒಂದು ಶ್ರಮದಿಂದ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಗಳಲ್ಲಿ ತಾಲೂಕ್ ಪಂಚಾಯಿತಿ ಆಡಳಿತ ನಮ್ಮದೇ ಇದೆ, ಜಿಲ್ಲಾ ಪಂಚಾಯಿತಿಯಲ್ಲಿ ಕೂಡ ನಮ್ಮ ಸದಸ್ಯರೇ ಹೆಚ್ಚು ಜನ ಗೆಲ್ಲುವಂಥದ್ದು. ಎಲ್ಲರೂ ನಾವೇ ಗೆದ್ದಿದ್ವಿ. 2 ಟರ್ಮಿಂದ ಬೇರೆಯವ್ರಿಗೆ ಅವಕಾಶ ಇಲ್ಲ, ಎಲ್ಲ ಸೀಟು ನಾವೇ ಗೆದ್ದಿದ್ವಿ. ಪಂಚನಪ್ಪಳ್ಳ ಎಲ್ಲ 5 ಸೀಟ್.